ಓ ಸಣ್ಣ ಹೇಳ್ಕೊಡ್ತಾ ಇದ್ದಾರೆ ಅಣ್ಣ, ಇಲ್ಲಿ ಕುತ್ಕೊಂಡು ಹಿಂಗ್ ಆಡಿ ಅಣ್ಣ ಅಂತ. ಓಯ್ ವಿಡಿಯೋ ಶೂಟ್ ಮಾಡ್ತಾ ಇದೀವಿ, ಮಳೆ ಬೀಳ್ತಾನೇ ಇದೆ. ಏ ಯಾಕೆ ಸ್ಲಿಪ್ಪರಾ?
ಇಲ್ಲೇನೋ ಕುಣಿಬೇಕು. ಆ ಈಗ ಬರ್ತದೆ ಅವರಿಗೆ. ಹಡಿ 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 ಹಡಿ.
ಬನ್ನಿ ಈಗ ಇಲ್ಲಿಂದ ಹೋಗ್ತಾ ಇದೀವಿ ರೀಲ್ ಶೂಟು ಮಾಡೋದಕ್ಕೆ. ನೋಡಿ ಈ ಕಡೆ ಒಂದು ಮನೆ ಇದೆ, ಸಣ್ಣ ಮನೆ, ಪಕ್ಕದಲ್ಲೇನೆ ಈ ಮನೆ ಇದೆ. ನೀವು ನೋಡೇ ಇಲ್ಲ ಅಲ್ಲ, ಇಲ್ಲಿ ರೀಲ್ಸ್ ಮಾಡೋಕ್ಕೆ ಪ್ಲೇಸು ತುಂಬ ಚೆನ್ನಾಗಿದೆ. ಸೊ ಬನ್ನಿ ಯಾವ ಥರ ಇರುತ್ತೆ ಈ ಪ್ಲೇಸ್ ಅಂತ ತೋರಿಸ್ತೀನಿ.
ಬನ್ನಿ. Hello guys, welcome back to SannuMunnu YouTube channel.
Guys, welcome back to Sannu Mannu YouTube channel.
Guys, ಇವಾಗ ನೋಡಿ ಆರೋಗ್ಯನ ರೆಡಿ ಆಗಿದ್ದಾರೆ. ರೀಲ್ಸ್ ಮಾಡ್ಬೇಕಂತ ಅವರಿಗೆ ತೋಡಿನಲ್ಲಿ, ಅಂದ್ರೆ ಕನ್ನಡದಲ್ಲಿ ಜರಿ, ಹಾ ಫಾಲ್ಸ್ ಅಲ್ಲಿ ರೀಲ್ಸ್ ಮಾಡ್ಬೇಕಂತ.
ಆ ಜರಿ ಫಾಲ್ಸ್
ಯಾವ ರೀಲ್ಸ್ ಮಾಡ್ತಿದ್ದೀರಾ?
ಯಾವ್ದೋ ಚೆನ್ನಾಗಿರೋದು ಒಂದು ಸಾಂಗ್ ಯಾವ್ದೋ
ಚೆನ್ನಾಗಿರೋ ಸಾಂಗ್ಗೆ ಮಾಡ್ತಾರಂತೆ. ಬಟ್ ಇವಾಗ ಅವರು ರೆಡಿಯಾಗಿ ಕೂತಿದ್ದಾರೆ. ಮಳೆ ಬರುವ ವೆದರ್ ಇದೆ, ಫುಲ್ ಡಾರ್ಕ್ ಆಗಿ ಹೋಗಿದೆ ವೆದರ್ ಅಂತೂ. ಇವಾಗ ನಾವು ಆ ಜರಿ ಹತ್ರ ರೀಚ್ ಆದ್ರೆ ಪಕ್ಕಾ ಮಳೆ ಬರುತ್ತೆ. ಸೊ ಅದಕ್ಕೆ <laughs> ಆ ಮಳೆ ಬಿಟ್ಟ ನಂತರ ಹೋಗೋಣ ಅಂತ ನಾವು ಹೇಳ್ತಿರೋದು.
ಅಯ್ಯೋ ಬರಬಾರ್ದು, ಒಂದ್ ಎರಡು ವಿಡಿಯೋ ಮಾಡ್ಕೊಂಡ್ ಬಿಡೋಣ. ಬರಬಾರ್ದು ಮಳೆ ನಿಂತ್ಕೊಂಡ್ಮೇಲೆ ಇನ್ನೂ ಕತ್ಲಾಗಲ್ವಮ್ಮ?
ಫುಲ್ ಬೆಳಕಾಗುತ್ತೆ ಸೀರಿಯಸ್ಲಿ.
ಟ್ರೈ ಮಾಡೋಣ, ಅಲ್ಲೆಲ್ಲ ಇದ್ರೆ ಅಲ್ಲೇ ಸೈಡಲ್ಲಿ ನಿಂತ್ಕೊಳ್ಳೋಣ.
ಹಾ ಸರಿ ಆಯ್ತು, ಹೋಗೋಣ ಹಂಗಾದ್ರೆ. ಇವ್ರೀಗ ರೀಲ್ಸ್ ಮಾಡ್ತಾರಂತೆ ಗಾಯ್ಸ್. ಬನ್ನಿ, ಮುನ್ನು ಎಲ್ಲಿದ್ದಾರೆ ತೋರಿಸ್ತೀನಿ. ಇಲ್ಲೇ ಇದ್ದಾರೆ ಹಿಂದೆ. ಗಾಯ್ಸ್, ಮುನ್ನು ರಾಜ್ ಬಹದ್ದೂರ್ ಬಂದ್ರು.
ಮುನ್ನೂರು ರಾಜ್ ಬಹದ್ದೂರ ನಿನ್ ಕಳ್ಸ್ಬಿಟ್ಟಾಳೆ.
ಗಾಯ್ಸ್ ಇವಾಗ ಆರೋಗ್ಯ ರೀಲ್ಸ್ ಮಾಡ್ಬೇಕಂತೆ, ಆರೋಗ್ಯ ರೀಲ್ಸ್ ಮಾಡ್ಬೇಕಂತೆ ವಿಡಿಯೋ ಶೂಟ್ ಮಾಡಕ್ ಹೋಗ್ತಾ ಇದೀವಿ.
ಮುನ್ನು ರಾಜ್ ಬಹದ್ದೂರ್, ಆರೋಗ್ಯ ರಾಜ್ ಬಹದ್ದೂರ್. ಹ್ಮ್
ಬನ್ನಿ ಎಷ್ಟು ನೀರಿದೆ ಅಂತ ತೋರಿಸ್ತೀವಿ. ಫುಲ್ಲು ಇನ್ನೂ ತುಂಬಿದೆ ನೀರು.
ಮಳೆ ಜಾಸ್ತಿ ಆಗಿದೆ.
ಗಂಗೆ ಕೇಳು
ಹಾಯ್ ಗಾಯ್ಸ್, ಮಳೆ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಬಾಯ್ ಗೈಸ್.
ಗಾಯ್ಸ್ ಆಲ್ಮೋಸ್ಟ್ ಎಲ್ಲಾರು ನೋಡಿದ್ರಲ್ವಾ ಏಡಿ ಹಿಡಿಯಕ್ ಹೋದಾಗ ನೀವು ತೋಡೆಲ್ಲ. ಸೊ ಇವಾಗ ಅದಕ್ಕಿಂತ ಜಾಸ್ತಿ ನೀರಿದೆ.
ಇಲ್ಲೇನ್ ಮಾಡ್ತಿದ್ದಾರೆ ನೀವೇ ನೋಡಿ.
ಮ್ಯಾಂಗೋ ತಿಂತಾ ಇದಾರೆ ಅಮ್ಮ.
ಪಪ್ಪ ನಾಯಿಗೆ ತಿನ್ನಿಸ್ತಿದ್ದಾರೆ, ಅಲ್ಲಿ ಕಾಣಿಸಿದೆ. ಪಪ್ಪ ಬಂದ್ರು ಕೆಲ್ಸದಿಂದ.
ಕರಿಯ ಮಲ್ಗೋನಿಲ್ಲಿ ಕರಿಯ ಕರಿಯ ಏಪ್ರಿಲ್ ಆದ್ಮೇಲೆ ಯಾವ ಮಂತಮ್ಮ
ಇಲ್ಲಿ ನೋಡಿ ಕರಿಯ ಇದ್ದಾನೆ. ಏ ಚಿನ್ನು, ಇದು ಹೇಳಲ್ಲ ಅದು. ಆ, ಇದು ಹೇಳುತ್ತೆ ಅಲ್ಲ, ಹೇಳ್ಸಿ ಹೇಳ್ಸಿ.
ಹೇಳುತ್ತೆ ಮೇ ಅನ್ನತ್ತಲ್ಲ. ಏಪ್ರಿಲ್ ಆದ್ಮೇಲೆ ಯಾವ ಮಂತಮ್ಮ? ಹಾ ಯಾವ ಮಂತ್ ಹೇಳಮ್ಮ?
ಏಪ್ರಿಲ್ ಆದ್ಮೇಲೆ ಯಾವ ಮಂತ್ ಬರುತ್ತಮ್ಮ? ಪಲ್ಲೆ ಪಲ್ಲೆ.
ಪಾಪ ಬೆಕ್ಕಿಗೆ ಹಿಂಸೆ ಕೊಡ್ತಿದ್ದಾರೆ ಗಾಯ್ಸ್.
ಒಂದೊಂದಲ್ಲ ನನ್ ಮಕ್ಳು.
ಬೋಣ ಮಗ, ಒಳ್ಳೆ ಗಾಳಿ ಬಂದಿದೆ, ಒಳ್ಳೆ ರೀಲ್ಸು. ಗೈಸ್ ರೀಲ್ಸ್ ಮಾಡಕ್ಕೆ ನಮ್ಮ ಆರೋಗ್ಯ ರೆಡಿ ಆಗಿದೆ ನೋಡಿ, ಹೆಂಗ್ ರೆಡಿ ಆಗಿದೆ ನಾವು ಔಟ್ಫಿಟ್ ನೋಡಿ ಹೇಗಿದೆ.
ನನ್ನ ಮಗು ತೋರಿಸಿ.
ನಾನು ಸಾಂಗ್ ಪ್ಲೇ ಮಾಡ್ಲಿಕ್ಕೆ ರೆಡಿ ಆಗಿದ್ದೀನಿ.
ಆ ನೀವೇನ್ ಮಾಡ್ತೀರಾ
ನಾನಲ್ಲಿ ಬೀಳದಂಗೆ ಹಿಡಿತೀನಿ ಅವ್ರನ್ನಷ್ಟೇ. ಇಲ್ಲಿ
ಅಮ್ಮ? ನೀವು ಬರ್ತೀರಾ ಆರೋಗ್ಯ ರೀಲ್ಸ್ ಮಾಡೋದ್ ನೋಡ್ತೀರಾ? ಬನ್ನಿ ಹೋಗೋಣ, ಬನ್ನಿ ಹೋಗೋಣ ನೋಡಕ್ಕೆ.
ನಾಳೆಗೆ ಸ್ವಲ್ಪ ಮ್ಯಾಂಗೋ ಇಟ್ಟಿದ್ದೀರಾ?
ಮ್ಯಾಂಗೋ ನೋಡಿ ಗಾಯ್ಸ್ ಹೆಂಗೆ ಫುಲ್ ಖಾಲಿ ಮಾಡಿದಾರಮ್ಮ. ಸರಿ ಬನ್ನಿ ಹೋಗೋಣ.
ಖುಷಿ ಖುಷಿ.
ಮಾಡಕ್ಕಾಗಲ್ವಾ?
ಗೈಸ್ ಬನ್ನಿ, ಈ ರೀಲ್ಸ್ ವ್ಲಾಗಿಗೆ welcome ಹೇಳ್ತಾ.
ಆಗುತ್ತೆ.
ಹಾ
ಐದು ಗಂಟೆ.
ಮಂಜ, ನೀವೇ ಎಷ್ಟು ಗಂಟೆಗೆ ಎದ್ದೇಳ್ತೀರಾ?
ಐದು ಗಂಟೆಗೆ ಎದ್ಬಿಡೋಣ, ಒಂದು ಮಂಜಲ್ ಮಾಡೋಣ, ಚೆನ್ನಾಗಿರ್ತದೆ.
ವಿಡಿಯೋನಾ?
ಕಾಡೋದ್ರ ಹೋಗೋಣ, ಕಾಡೋದು.
ಏ ಆ ಚಳಿಗೆ ಎದ್ದಂಗೆ, ಆ ಚಳಿಗೆಲ್ಲ ಎದ್ದಂಗಿಲ್ಲ.
ಐದು ಗಂಟೆಗೆಲ್ಲ ನೀನ್ ಎದೊಳ್ದಂಗೆ ನಡಿ.
ಬನ್ನಿ ಹೋಗೋಣ.
ಹೇಳಿದ್ರಲ್ಲ ಮಂಜ ಎಷ್ಟೊತ್ತಿಗೆ ಅಂತ.
ಈ ಚಳಿಗೆ ಇವ್ರು ಎದೊಳ್ದಂಗೆ.
ಮಂಜ ಯಾವಾಗ ಹೇಳ್ತಾನೆ ಆವಾಗ ಮಂಜು ಬರುತ್ತೆ.
ಇವಾಗ ಟೈಮ್ ಎಷ್ಟು
ನಾಲ್ಕೂವರೆ.
ಗೈಸ್? ನಾಲ್ಕೂವರೆಗೆ. ನೋಡಿ ಗೈಸ್ ವೆದರ್ ಯಾವ ತರ ಇದೆ, ಫುಲ್ಲು ಗಾಳಿ ಬರ್ತಿದೆ. ಮನೆ ಮುಂದೆ ನೋಡಿ, ನಿಮಗ್ ತೋರ್ಸ ಇಲ್ಲ ಅಲ್ಲ ಗೈಸ್, ನೋಡಿ ಮನೆ ಮುಂದೆ ಮ್ಯಾಟ್ ಹಾಕ್ಸಿದ್ದಾರೆ, ಫುಲ್ಲು ಬ್ಲ್ಯಾಕ್ ಮ್ಯಾಟ್ ಹಾಕಿದ್ದಾರೆ.
ಹಾಕೋಣ ಬನ್ನಿ. ಮಮ್ಮಿ ಆ ಕೊರಂಟು ಬಿಸಾಕ್ಲೆ,
ಏನಕ್ಕಂದ್ರೆ ಫುಲ್ಲು ಕೊಚ್ಚೆ ಆಗುತ್ತೆ ಅಂತ, ಜಾರುತ್ತೆ ಅಂತ. ಬಟ್ ಇದನ್ನ ಹಾಕಿದ್ದಾರೆ. ಇವಾಗ ಜಾರಲ್ಲ ಅಲ್ಲ ಮನೆಲ್ಲ?
ಜಾರಲ್ಲ, ಓಡ್ಬೋದು.
ಜಾರುದಿಲ್ಲ.
ಆದ್ರೆ ಈಗ ಮಳೆ ಬರುತ್ತೆ.
ಇಲ್ಲಿ ಹೊಡ್ಬೋದು.
ಹೌದಾ?
ಪಪ್ಪ ಇವಾಗ ತಾನೇ ಬಂದ್ರು ನೋಡಿ ಅಲ್ಲಿ.
ಬನ್ನಿ ರೀಲ್ಸ್ ಮಾಡಕ್ ಹೋಗೋಣ, ರೆಡಿನಾ?
ಪಪ್ಪ ಪಪ್ಪ ಅಲ್ಲಿ ಇವಾಗ ತಾನೇ ಬಂದ್ರು.
ರೆಡಿ.
ತೋರಿಸಿ ಪಪ್ಪನ,
ಹೌದಾ, ಬನ್ನಿ ತೋರಿಸಿ.
ಮಳೆ ಬರ್ತೈತೆ ಕಣೋ,
ನೀವೇ ತೋರಿಸಿ ಅನ್ ಕ್ಯಾಮರಾ. ಹಾಯ್ ಮಕ್ಳೇ.
ನೋಡಿ ಗಾಯ್ಸ್ ಇಲ್ಲಿ ಹಾಯ್ ಮಾಡಿದ್ರು.
ಮಳೆ ಬರ್ತೈತೋ.
ಬನ್ನಿ ಹೋಗೋಣ. ಎಲ್ಲೋಯ್ತಿದ್ಯಾ ಅಲ್ಲಿಗೆ?
ಆ ಸೈಡ್ ಇರೋದು ಚೇಂಜ್ ಆಗೋಯ್ತಾ?
ಚೇಂಜ್ ಆಗಿಲ್ಲ, ನೀನ್ ಚೇಂಜ್ ಆಗಿದ್ಯಾ? ಆ ಕಡೆ ಹೋಗಿ.
ಏ ಜರಿಗೆ ಈ ಸೈಡ್ ಅಲ್ಲ, ಇಲ್ಲಿ ಇರೋದು. ಅದೀಗ ಮಳೆ ಬಂದು ವಿಡಿಯೋ ಮಾಡಕ್ ಆಗಲ್ಲ, ಬನ್ನಿ ಸ್ವಲ್ಪ ರೆಸ್ಟ್.
ಹೌದಾ?
ಮಳೆ ಬಂದ್ಬಿಡ್ತಾ?
ಇದು ಬಂದು ಹೋಗುತ್ತೆ ಈಗ,
ಓ, ನಮ್ಮ ಆರೋಗ್ಯನ ರೀಲ್ಸ್ ಕ್ಯಾನ್ಸಲ್.
ಕ್ಯಾನ್ಸಲ್ ಆಗಿಲ್ಲ. ಫೈವ್ ಮಿನಿಟ್ಸ್ ಅಲ್ಲಿ ಆಫ್. ಥೂ, ಮಳೆ ಹೋಗಿ ಮಳೆ ಹೋಗ.
ಆಫ್ ಆಗುತ್ತಂತೆ. ಅಮ್ಮ ಹೋಗಿ ಅಮ್ಮ ಮೋಟ್ರ್ ಆಫ್ ಮಾಡಿ, ಮಳೆ ಮೋಟ್ರು.
ಅವ್ರದ್ದು ಇಲ್ಲಿ ನೋಡಿ ಕೊರಂಟು ಹಿಂಗಿದೆ. ಅಮ್ಮ ನೋಡಿ ಕೊರಂಟು, ಇದು ಫಿಶ್
ಸರಿ, ಆಡ್ ನಿಲ್ಸಕ್ಕೆ ಅಮ್ಮ ಒಂದ್ ಸಾಂಗ್ ಆಡ್ಲಿ.
ಫಿಶ್ ಫ್ರೈ ಮಾಡ್ತಾರಲ್ಲ,
ಏ ಅಮ್ಮ ಮಗಳು ಇಬ್ರು ಸಾಂಗ್ ಹೇಳ್ತಾನೆ ಈಗ, ಇಬ್ರು ಒಟ್ಟಿಗೆ ಆಡ್ಬೇಕು. ಬನ್ನಿ ಅಮ್ಮ.
ಪಪ್ಪನು ಸೇರಿಸಿ.
ಅಮ್ಮ ಮ್ಯಾಂಗೋ ತಿಂದು ಬಾಯೆಲ್ಲ ಆರೆಂಜ್ ಆರೆಂಜ್ ಆಗಿ ಹೋಗಿದೆ, ನಿಮಗ್ ಕಾಣಿಸ್ತಾ ಇದೆಯಾ ನೋಡಿ?
ಇಲ್ಲ, ಅದು ಸ್ವಲ್ಪ ನಾಳೆಗೆ, ಸ್ವಲ್ಪ ನಾಳೆಗಿಟ್ಟದು.
ಫುಲ್ಲು ಖಾಲಿ ಮಾಡಿ ಇಕ್ಕಿದ್ದಾರೆ. ಅಯ್ಯಯ್ಯೋ.
ಇದು ಸ್ವಲ್ಪ ನಾಳೆಗಿಟ್ಟದು, ನಾಳೆ ಬೆಳಿಗ್ಗೆ.
ಸರಿ, ಇವಾಗ ನೀವಿಬ್ರು ಸಾಂಗ್ ಆಡ್ಬೇಕು, ಬನ್ನಿ ಒಟ್ಟಿಗೆ.
ಇದ್ರೊಳಗೆ ಏನಿರುತ್ತೆ?
ಅಮ್ಮ ಯಾವ ಸಾಂಗ್ ಗೊತ್ತು ತಾನೆ? ನವಿಲೇನೋ ಸಾಂಗು.
ಯಾರೆಲ್ಲ?
ನೀವಿಬ್ರೇ ಇಬ್ರು ಒಟ್ಟಿಗೆ ಆಡ್ಬೇಕು.
ಇವಳು ಮತ್ತು
ಇಬ್ರು ಸ್ವಲ್ಪ ಒಂದೇ ತರ ವಾಯ್ಸ್ ಇದೆ ನಿಮ್ಮಿಬ್ರಿಗೆ.
ಅವರಿಗೂ ಕಟ್ಟಿದ್ದಾರೆ, ಪೂಜಾರಿ ಕಟ್ಟಿದ್ದು.
ಗೈಸ್ ರೀಲ್ಸ್ ಮಾಡೋಣ ಅನ್ಕೊಂಡ್ವಿ. ಸೊ ಮಳೆ ಬರ್ತಿರೋ ಕಾರಣ ನೋಡಿ ಯಾವ ತರ ಗಾಳಿ ಬೀಸ್ಕೊಂಡು ಮಳೆ ಬರ್ತಿದೆ.
ಮುಂಗಾರು ಮಳೆ ಮಾಡ್ಲ ಮಗ?
ಬಟ್ ಅಷ್ಟು ಮಳೆ ಬರಲ್ಲ ಅನ್ಸುತ್ತೆ. ನೆನಿದ್ಯೇನೋ ಮುಂಗಾರು ಮಳೆ ಮಾಡ್ಲಾ ಅಂತ ಕೇಳ್ತಾನ ಗೈಸ್.
ಸಕ್ಕತ್ತಾಗಿರುತ್ತೆ ಮುಂಗಾರು ಮಳೆ ಮಾಡ್ತೀನಿ.
ಸ್ಯಾರೆ ಆಗ್ಬೋದಿಯಾ? ನೆಲದಲ್ಲಿಯಾ?
ಸಕ್ಕತ್ತಾಗಿ ಬರ್ತಿದೆ ಮಾತ್ರ ಗಾಳಿ. ಫುಲ್ಲು ನೆಂದೋಯ್ತ್ಯಾ ಮಗ,
ನೆಲದಲ್ಲಿ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ನೆಂದೋಯ್ತ್ಯಾ? ಸರಿ ಆಯ್ತು, ಇವ್ರೊಂದು ಹಾಡು ಹೇಳ್ಬಿಡ್ಲಿ ಇರು, ಸ್ವಲ್ಪ ಮಳೆ ನಿಲ್ಲಿ. ಗೈಸ್ ಮಳೆ ಬರ್ತಿದೆ, ಅದಕ್ಕೆ ಒಳಗಡೆ ಕುತ್ಕೊಂಡು ಆಡಾಡ್ಸೋಣ ಅಂತ ಇಬ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಇಬ್ರು ಆಡಾಡ್ಬೇಕು. ಸರಿ ಆಯ್ತು ಗೈಸ್, ನಮ್ದು ಫುಲ್ ಚೇಂಜ್ ಆಗ್ತದೆ, ಅದಕ್ಕೆ ಸೊ ಹೊರಗಡೆ ಜಾಸ್ತಿ ಮಳೆ ಬರ್ತಿತ್ತು ಅಂತ ಒಳಗಡೆ ಬಂದಿದ್ದೀವಿ.
ಯಾವ್ದು ನೋಡೋಣ ಹೇಳಿ?
ಅಮ್ಮನ ಕರ್ಕೊಂಡ್ ಬಂದೆ. ಕರೆಕ್ಟಾಗಿ ನಿಮ್ಗೆ ಅಮ್ಮನ ವಾಯ್ಸು ಕ್ಲಿಯರ್ ಆಗಿ ಕೇಳಿಸಲ್ಲ ಅಂತ.
ಚಂದ್ರ ಚಕೋರಿ ಆಡೋಣ, ಚಂದ್ರ ಚಕೋರಿ ನೋಡ್ಕೊಂಡು ಆಡೋಣ.
ಸೊ ಇವಾಗ ಆಡ್ತಾರಂತೆ. ಇರೋ ಫಸ್ಟ್ ಅಮ್ಮ ಒಂದು ಸಾಂಗ್ ಆಡ್ತಾರೆ ಇವಾಗ.
ನಾನು ಮತ್ತೆ ಅಮ್ಮ ಹಾಡ್ತೀವಿ.
ಏಯ್ ನವಿಲ್ದು ಸಾಂಗ್ ಆಡಿ ಅಮ್ಮ. ಹಾ ಸ್ಟಾರ್ಟ್. ಈ ವೆದರಿಗೆ ಚೆನ್ನಾಗಿರುತ್ತೆ ಆಡಿ,
ಅಲ್ಲ, ಈ ವೆದರಿಗೆಲ್ಲ ಬೇಕಾದ ನಿಂಗೆ?
ಈ ವೆದರ್ಗಿನೇ. ಆದ್ರೆ ಅದ್ ಚೆನ್ನಾಗೈತೆ, ಬೇಡ ಅದು.
ಈ ಹಸಿರು ಸೀರೆಯಲ್ಲಿ ಅಯ್ಯೋ, ಅದು ಕೇಳಿ ಕೇಳಿ ಹಸಿರೆಲ್ಲ ಹೋಗಿ.
ಈ ಹಸಿರು ಸೀರಿಯಲ್ ಅಂತ ಆಡ್ತಾ ಇರ್ತಾರೆ ಗೈಸ್ ಯಾವಾಗ್ಲೂ.
ಧನ್ಯ, ನಿಂದು ನೆಟ್ವರ್ಕ್ ಹೋಗ್ತಾನೆ.
ಬೇಡ, ಅದ್ ಕೇಳಿ ಕೇಳಿ ಸಾಕಾಗಿದೆ. ಇವಾಗ ಇದನ್ನ ಹೇಳಿ ಅಮ್ಮ.
ಹಾ,
ಸೈಲೆಂಟ್ ಆಗಿರೋ ಮಗ, ಸೈಲೆಂಟ್ ಆಗಿರೋ.
ಸಿಗಲ್ಲ.
ಹಾ ಸ್ಟಾರ್ಟ್ ಅಮ್ಮ.
ಇರೋ ನಿಮಿಷ, ಡೌನ್ ಮಾಡ್ಕೊಂಬೋದು.
ಏನಾಯ್ತು ಈಗ? ಅಮ್ಮನೇ ಇದು ಹೇಳ್ಬಿಟ್ರು ಆ ಅಂತ.
ಹಾಡಿ ಅಮ್ಮ, ಚೆನ್ನಾಗಿ ಹಾಡ್ತೀರಾ, ಹಾಡಿ ಹಾಡಿ. ನವಿಲೇನೋ ಕುಣಿಬೇಕು. ಆ, ಆ, ಆ. ನವಿಲೇನೋ ಕುಣಿಬೇಕು. ಆ ಈಗ ಬರ್ತದೆ ಅವರಿಗೆ. ಹಾಡಿ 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 ಹಾಡಿ.
ಅಯ್ಯೋ, ಇದ್ರೊಳಗಡೆ ಹೋಯ್ತಾ ಇದ್ದ ಗೈಸ್, ನೀರ್ ಬರ್ತೈತೆ ಅಂತ.
ಒಳಗಡೆ ಬಿದ್ದೋಗ್ಬಿಡ್ತಿದೆ, ಬಿದ್ದೋಗ್ಬಿಟ್ಟು.
ಈ ಸೈಡ್ ಕಣೋ ನಡಿ, ಅಲ್ಲಿ ಕಾಲ್ ದಾರಿ ಐತ್ ನೋಡೋ ಇಲ್ಲಿ. ಓ ನಮ್ ಧನ್ಯಂಗೆ ಏನ್ ಮಳೆ ಬೀಳ್ತೈತೆ, ಫುಲ್ಲು ಛತ್ರಿ ಸೆಕ್ಯೂರಿಟಿ.
ಅಲ್ಲಿ ಜಾರ್ತದೆ, ಇಲ್ಲಿ ಪ್ಲಾಸ್ಟಿಕ್ ಇಡ್ತೀನಿ ಧನ್ಯ.
ಏ ನನ್ ಕಣ್ಣಿಗೆ ಕುತ್ತುತ್ತೆ, ಹೋಗಾಕ ಮುಂದೆ.
ಜಾರ್ತದೆ, ಗೊಬ್ಬರ ಹಿಡಿಬೇಡಿ ಆಯ್ತಾ?
ಸರಿ ಅಮ್ಮ ಆಯ್ತು, ನಾವ್ ಹೋಗ್ ಬರ್ತೀವಿ, ನೀವ್ ಬರಲ್ವಾ? ಸರಿ ಸರಿ ಆಯ್ತು. ಗೈಸ್ ಸಣ್ಣ ನೋಡಿ ಗೈಸ್, ಮುಖಕ್ಕೆ ಹೇಗೆ ಪಾಪ ಪಿಂಪಲ್ಸ್ ಆಗಿದೆ ತೋರ್ಸ್ಮಾ ಸಣ್ಣ.
ಇಂಥ ಪ್ಲೇಸ್
ಅವರಿಗೆ ವೆದರ್ ಚೇಂಜ್ ಆಗಿ ಪಿಂಪಲ್ಸ್ ಜಾಸ್ತಿ ಆಗಿದೆ.
ಅಂದ್ರೆ ಒಂದು ಪೋರ್ಟ್ಫೋಲಿಯೋ ಶೂಟ್ ಇತ್ತಾ, ಅದು ಹೋದ್ಬಿಟ್ಟು ಬಂದು
ಮುಟ್ಬಾರ್ದು ಆ ಥರ. ಯಪ್ಪ ಎಷ್ಟಾಗ್ತಿದೆ ಕಾಣಿಸ್ತಿದೆ ಇಲ್ಲಿ ನಿಮ್ಗೆ ಜಾಸ್ತಿ ಆಗಿದೆ.
ಪೋರ್ಟ್ಫೋಲಿಯೋ ಶೂಟ್ ಇತ್ತು ಗೈಸ್. ನಾನು ಫಸ್ಟ್ ಟೈಮ್ ಪೋರ್ಟ್ಫೋಲಿಯೋ ಶೂಟಿಗೆ ಹೋಗಿದ್ದು. ಸೊ ಹೋಗಿದ್ದೆ ಹೋಗಿದ್ದು ಹೋಗಿ ಬಂದ ನಂತರ ಈ ಥರ ಸ್ಟಾರ್ಟ್ ಆಗೋಯ್ತು. ಇಲ್ಲಾಂದರೆ ನಾನು ಈ ಥರನೇ ಇದ್ದೇ ಇರಲಿಲ್ಲ. ನನಗೆ ಇವಾಗ ಹೆವಿ ಭಯ ಆಗ್ತಿದೆ, ಇನ್ನು ಜಾಸ್ತಿ ಆಗುತ್ತಾ ಅಂತ.
ಇಲ್ಲ ಗೈಸ್, ಒಂದು ಕ್ರೀಮ್ ಬರುತ್ತೆ, ಅದು ಹಚ್ಕೊಂಡ್ರೆ ಕಮ್ಮಿ ಆಗುತ್ತಂತೆ. ಸೊ ಅದಕ್ಕೆ ಆ ಕ್ರೀಮ್ನ ಅಪ್ಲೈ ಮಾಡ್ತಿದ್ದಾರೆ ಈಗ. ಸೊ
ಬಟ್ ಅದನ್ನು ಬ್ಯಾಂಗ್ಳೂರಲ್ಲಿ ಬಿಟ್ಬಿಟ್ಟು ಬಂದೆ.
ಹೌದಾ, ಹಂಗಂದ್ರೆ ಇನ್ನೂ ಜಾಸ್ತಿ ಮಾಡ್ಕೋತೀರಾ?
ಹ್ಮ್
ಇಲ್ಲಿ ಬೇರೆ ಜಾಸ್ತಿ ಚಿಕನ್ ತಿನ್ಬೇಡಿ ಅಷ್ಟೇ, ನಡೀರಿ
ಏ ಹಂಗೆ ಹೇಳ್ಬೇಡಿ.
ಇಲ್ಲಿ ನೋಡಿ, ಬಾಳೆಗೊಂದು ನನ್ನ ಫೇವ್ರೆಟ್ ಇದು.
ಗೈಸ್. ಇಲ್ಲಿ ಕೇರಳ ಸೈಡ್ ಬಾಳೆಹಣ್ಣೆ ಟೇಸ್ಟೇ ಬೇರೆ ತರ ಇರುತ್ತೆ. ಫುಲ್ ಉದ್ದ ಬಾಳೆಹಣ್ಣು ನೋಡಿ ಎಷ್ಟು ಚಿಕ್ಕದಾಗಿ ಇವಾಗ ಕಾಣಿಸ್ತಿರ್ಬೋದು ನಿಮ್ಗೆ. ದೊಡ್ಡದಾದ್ರಂತೂ ತುಂಬಾ ದೊಡ್ಡದಾಗುತ್ತೆ ಬಾಳೆಗೊನೆ. ಬನ್ನಿ ಈಗ ಇಲ್ಲಿಂದ ಹೋಗ್ತಾ ಇದೀವಿ ರೀಲ್ ಶೂಟು ಮಾಡೋದಕ್ಕೆ. ನೋಡಿ ಈ ಕಡೆ ಒಂದು ಮನೆ ಇದೆ, ಸಣ್ಣ ಮನೆ, ಪಕ್ಕದಲ್ಲೇನೆ ಈ ಮನೆ ಇದೆ. ನೀವು ನೋಡೇ ಇಲ್ಲ ಅಲ್ಲ? ನೋಡಿ ಈ ಮನೆ. ಅಮ್ಮ ಇಲ್ಲಿ ಯಾರಾದ್ರು ಇದಾರಮ್ಮ ಮನೇಲಿ? ಇಲ್ಲಿ ಒಬ್ರು ವಾಸ ಮಾಡ್ತಿದಾರಂತೆ ಗಾಯ್ಸ್. ನಮಗಷ್ಟು ಪರಿಚಯ ಇಲ್ಲ, ಸಣ್ಣವರಿಗಿರುತ್ತೆ.
ಹ್ಮ್ ಅದೇ
ಸೊ ನಾವ್ ಇವಾಗ ನೀರ್ ಜಾಗಕ್ಕೆ ಹೋಗ್ತಾ ಇದೀವಿ. ಈ ಜಾಗಕ್ಕೆ ನಾವು ನಿಮ್ನ ಕರ್ಕೊಂಡೋಗಿಲ್ಲ. ಹೋದ್ ಸರಿ ಯಾಕೋ ಬೀಳ್ತಾ ಇದ್ದ ಗೈಸ್, ಹೋದ್ ಸರಿ ನಾವು ನಿಮ್ನ ಆ ಸೈಡ್ ಕರ್ಕೊಂಡು ಹೋಗಿದ್ದೆ.
ಬೀಳ್ತಿದೆ ಕಣೋ.
ಸೊ ಇವಾಗ ಬೇರೆ ಸೈಡ್ ಕರ್ಕೊಂಡು ಬರ್ತಾ ಇದೀನಿ. ಇಲ್ಲಿ ರೀಲ್ಸ್ ಮಾಡೋಕ್ಕೆ ಪ್ಲೇಸು ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಯಾವ ತರ ಇರುತ್ತೆ ಈ ಪ್ಲೇಸ್ ಅಂತ ತೋರಿಸ್ತೀನಿ
ಬನ್ನಿ.
ಅಲ್ಲಿ ಈಜು ಹೊಡಿತೈತೆ.
ಗಾಯ್ಸ್. ತುಂಬಾ ಆಳ ಇರುವಂತ ಬಾವಿ ಇದೆ ನೋಡಿ ಗಾಯ್ಸ್. ಇಲ್ಲಿ ಫುಲ್ಲು ಆಳ ಇತ್ತು, ಇವಾಗ ಇಷ್ಟು ನೀರ್ ತುಂಬಿದೆ, ಮೇಲ್ವರೆಗೂ ಬಂದಿದೆ. ಯಪ್ಪ ನೀರ್ ಸೌಂಡ್ ನೋಡಿ ಎಷ್ಟು ಜೋರ್ ಹರಿತಾ ಇದೆ ಯಪ್ಪ. ಹೋದ್ಸಲಿ ಸಣ್ಣ ಮಾತ್ರ ಇಲ್ಲಿ ಸಿಂಗಲ್ ಆಗಿ ಒಂದು ರೀಲ್ಸ್ ಮಾಡಿದ್ರು.
ವಾವ್, ಇದೇನಾ?
ಹಾ
ವಾವ್, ಚೆನ್ನಾಗೈತೆ, ಸೂಪರ್ ಆಗೈತೆ.
ಸಖತ್ತಾಗೈತಲ್ಲ.
ದಾರಿಯಲ್ಲಿ
ನಾ ಬರುವ ದಾರಿಯಲ್ಲಿ ಅಂತ ಸಾಂಗ್ ಮಾಡಿದ್ರು ಗೈಸ್. ಸಣ್ಣ ಇಲ್ಲಿ ಹೊಸಲ್ಲಿ ನಾನೇ ಶೂಟ್ ಮಾಡಿದ್ದೆ.
ಜೀವಿ ಅಲಸು
ಓಯ್ ಅಳ್ಸ್ಲೇನು
ಏನಿದು
ಇದು ಚಿಕ್ಕ ಅಲಸು, ಜೀವಿ ಅಲ್ಲ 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 ಜೀವಿ ಅಲಸು.
ಅಳ್ಸ್ಲೇನು
ಇದರಿಂದ
ಅಳಸ್ಲೆಣ್ ಅಲ್ಲ ಮಗ, ಅದು ಸೇಮ್ ಅಳಸ್ಲೆಣ್ ತರ ಇರುತ್ತೆ.
ಅದ ಅಳ್ಸ್ಲೇನಲ್ಲ.
ಬೋಂಡ ಮಾಡ್ತಾರೆ.
ಜಿ ವಿ ಎಲ್ ಎಸ್ ಅದ್ರಲ್ಲಿ ಬೋಂಡ ಮಾಡ್ತಾರೆ,
ಹೌದಾ?
ಅದು ದೊಡ್ಡದಾಗಲ್ಲ, ಅಷ್ಟೇ ಇರುತ್ತೆ.
ಚೊ ಇಷ್ಟ ಆಗುತ್ತೆ, ಇಷ್ಟು ಇಷ್ಟು ದೊಡ್ಡದಾಗುತ್ತೆ.
ಅದೇ
ಎಲ್ಲಿ ಮಾಡೋದು ಈಗ ಹೇಳು?
ಇಲ್ಲೇ
ಇಲ್ಲೇ
ಏ ಲೊಕೇಶನ್ ಎಲ್ಲ ಹೇಳ್ಬೇಕು ಮಗ, ಹಿಂಗೆ ಅಂತ ನಾಲ್ಕೈದು ಬಿಡಿ.
ಇರು, ಹಾಡಾಕ್ ಫಸ್ಟ್ ಯಾವ ಹಾಡಿಗೆ ಮಾಡ್ತಿದ್ಯಾ? ರೀಲ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಲ್ಲಿ ಹೇಳಕ್ ಕುತ್ಕೊಂಡವನ್ ಗೈಸ್. ಹೇಳಕ್ ಹೋದನ್ ಬಿದೋದ. ನಮ್ ಧನ್ಯ ನೋಡಿ ಹೆಂಗ್ ಕೂತಿದ್ದಾರೆ ಪಾಪ. ಏನಕ್ಕಮ್ಮ ಹಿಂಗ್ ಕೂತಿದ್ಯಾ?
ಅವಳು ಹೇತ್ ಬಿಟ್ಟು ಅವಳು ಅವಳು ಹೇತ್ ಬಿಟ್ಟು ತೊಳ್ಕೊಂಡು ಕೂತಿದ್ದಾಳೆ ಅಲ್ಲೇ.
ಮಗ ಹೆಂಗ್ ಮಾಡ್ಲಿ ಹೇಳು? ಹೆಂಗ್ ಮಾಡ್ಲಿ ಹೆಂಗ್ ಮಾಡ್ಲಿ?
ಹಿಂಗೆ ಅಲ್ಲೇ ನಿಂತ್ಕೊಂಡ್ ಮಾಡು. ಹಾ ಮಗ, ವೆದರ್ ಅಲ್ಲಿ ಚೆನ್ನಾಗೈತೆ. ತ್ರೀ ಟು ಒನ್ ಇಟ್ಕೋ, ಅಲ್ಲೇ ಫೋನ್ ಸೈಡಲ್ಲಿ ಇಡು. ಹಾ ರೆಡಿ ಗೈಸ್.
ಹಾ
ನೋಡಿ ಗೈಸ್, ಯೋಚನೆ ಮಾಡ್ಕೊಂಡು ವಿಡಿಯೋ ಮಾಡ್ತವನೆ, ಏನ್ ಪ್ರಾಕ್ಟೀಸ್ ಮಾಡ್ಕೋತಾವನೆ ಹಾಡ್ನ.
ಈ ತರ
ಆ ಹಾಡು ಫೇವ್ರೇಟ್ ಅಂತೆ ಮಾ ಅವನಿಗೆ, ಆ ಹಾಡು ಫೇವ್ರೇಟ್ ಅಂತೆ.
ಹೌದಾ?
ನೋಡಿದ್ರೆ ಹಂಗೆ ಮಾಡ್ತವನೆ ಗೈಸ್. ಇವನ್ಗೆ ಹಾಡು ಗೊತ್ತಿರೋ ಹಾಡು ಫೇವ್ರೇಟ್ ಅಂತಾನೆ, ನೋಡಿದ್ರೆ ಪ್ರಾಕ್ಟೀಸ್ ಮಾಡಿಲ್ಲ. ಈಗ ಪ್ರಾಕ್ಟೀಸ್ ಮಾಡ್ಕೋತಾವನೆ.
ಹೌದು.
ಯಾಕೋ ಗೊತ್ತಿಲ್ವಾ ಹಾಡು? ಹಾಡು ಗೊತ್ತಿಲ್ವಾ?
ಮತ್ತ ರೆಡಿ.
ಸ್ಟಾರ್ಟ್
ಪ್ರೀತಿಯ ಊರ ಕಾಲು
ಗಾಯ್ಸ್. ಒಂದ್ ರೀಲ್ಸ್ ಮಾಡಕ್ ಎಷ್ಟು ಒದ್ಲಾಡ್ತಾವ್ ನೋಡಿ ಗಾಯ್ಸ್, ಆ ಹೊಟ್ಟೆ ಬಿಡ್ಕೊಂಡು.
ಅವ್ರಿಗೆ ಹೇಳ್ಕೊಡ್ತೇನೆ, ಅವ್ರಿಗೆ ಗೊತ್ತಿಲ್ಲ. ನೀ
ಇವರು ಸಣ್ಣಗ್ ಬೇರೆ ಹಿಂಸೆ ಕೊಡ್ಕೊಂಡು, ನಾವು ಬೇರೆ ಇಲ್ಲಿ ಛತ್ರಿ ಹಿಡ್ಕೊಂಡು ನಿಂತಿದೀವಿ. ನಾನು ಮತ್ತೆ ಧನ್ಯ ವಿಡಿಯೋ ಶೂಟ್ ಮಾಡ್ತಾ ಇದೀವಿ. ಮಳೆ ಬೀಳ್ತಾನೇ ಇದೆ. ಏ ಯಾಕೆ ಸ್ಲಿಪ್ಪರಾ? ಎತ್ಕೊಮ ಎತ್ಕೊಮ. ನಮ್ಮ ಅವಸ್ಥೆ ನೋಡಿ ಗಾಯ್ಸ್ ಯಾವ ತರ ಇದೆ. ಒಂದ್ ರೀಲ್ ಶೂಟ್ ಮಾಡ್ಬೇಕಂದ್ರೆ ನೀರ್ ಪ್ಲೇಸ್ ಅಲ್ಲಿ ತುಂಬಾ ಕಷ್ಟ ಗಾಯ್ಸ್, ಅದೊಂದು ನಿಜ. ಇನ್ನ ಪಾಪ ಮೂವಿ ಟೈಮಲ್ಲೆಲ್ಲ ಇಷ್ಟು ಜನ ಬಂದು ಎಷ್ಟು ಕಷ್ಟ ಪಡ್ತಾರೋ ನೀವೇ ಅರ್ಥ ಮಾಡ್ಕೊಳ್ಳಿ. ಇವನು ಒಂದೇ ಒಂದ್ ರೀಲ್ಸ್, ಅದು ಫಿಫ್ಟೀನ್ ಸೆಕೆಂಡ್ ಮಾಡಕ್ ಎಷ್ಟು ಟೈಮ್ ತಗೋತಾ ಇದ್ದಾನಮ್ಮ ಇವನೇ.
ಯಾರು? ಹೌದು, ಅಂದ್ರೆ ಅವರಿಗೆ ಪಾಪ ಗೊತ್ತಿಲ್ಲಲ್ಲ.
ಅವನಿಗೆ ಅಲ್ಲಿ ಕುತ್ಕೊಳಕ್ ಆಯ್ತಾ ಇಲ್ಲ, ತಣ್ಣಗ್ ಆಯ್ತೈತೆ, ಒದ್ಲಾಡ್ತಿದ್ದಾನೆ.
ಅದು ಜಾರ್ತದೆ.
ಹೊಡ್ಕೊಂಡ ಕಾಲು.
ಹೌದಾ?
ಓ ಸಣ್ಣ ಹೇಳ್ಕೊಡ್ತಾ ಇದಾರೆ ಅಣ್ಣ, ಇಲ್ಲಿ ಕುತ್ಕೊಂಡು ಹಿಂಗ್ ಆಡಿ ಅಣ್ಣ ಅಂತ. ಓಯ್
ಆ ತರ
ಮಗ ಬಾರ, ಅಲ್ಲಿ ಮಾಡ, ಅಲ್ಲೇ ಕುತ್ಕೊಳ್ಳ, ಚೆನ್ನಾಗ್ ಬರುತ್ತೆ. ಗಾಯ್ಸ್ ಇವಾಗ ನಿಂತ್ಕೊಂಡಾಯ್ತು, ಇವಾಗ ಕುತ್ಕೊಂಡು ಶೂಟ್ ಮಾಡ್ತಾ ಇದ್ದಾನೆ. ನೋಡೋಣ ಹೆಂಗ್ ಮಾಡ್ತಾರೆ ಅಂತ. ಅದು ಸಣ್ಣ ಬರೇ ಕೊರಿಯೋಗ್ರಾಫ್ ಮಾಡಿದ್ದಾರೆ, ನೋಡೋಣ. ಸಣ್ಣಗೆ ಏನೋ ಆಯ್ತು. ವಾವ್, ಏನಾಯ್ತು ಸಣ್ಣ?
ಏನೋ ಮುಳ್ಳು ಮುಳ್ಳು.
ಟು ಏಯ್ ಯಾರು ಇಲ್ಲಿ ಕರೆಕ್ಟಾಗಿ ಆಟ ಸ್ಟಾರ್ಟ್ ಮಾಡಿದೀನಿ ಆಲ್ರೆಡಿ. ಹಾ ಫೈನಲಿ ಒಂದು ಶೂಟ್ ಆಯ್ತು ಒಂದು. ಇನ್ನು ಅದೆಲ್ಲ ಹೋಯ್ತಾ ಇದ್ದಾನೆ ಅಣ್ಣ. ಎಲ್ಗಪ್ಪ? ಹಾ ಹಾ ನಡಿ, ಒಂದು ಕ್ಲಿಪ್ ತೆಗಿಬೇಕಂತೆ ಗೈಸ್. ನೀರಲ್ಲೇನೋ ಮಾಡಕ್ ಹೋಯ್ತಾ ಇದ್ದಾನೆ ಸಾಧನೆ, ನೋಡೋಣ ಏನ್ ಮಾಡ್ತಿದ್ದಾನೆ ಅಂತ. ಏ ಯಾವ್ದಾವ್ ಇಲ್ಲಿ ಗೈಸ್ ಫೈನಲಿ ಆರೋಗ್ಯಂದು ಶೂಟ್ ಮುಗೀತು. ಎರಡ್ ರೀಲ್ಸ್ ಮಾಡ್ದ, ಒಂದು ಮುಂಗಾರು ಮಳೆ ಸಾಂಗ್ದು, ಇನ್ನೊಂದು ಕುಹು ಕುಹು ಕೋಗಿಲೆ ಸಾಂಗ್ದು ಮಾಡ್ದ. ಸಗದಾಗ್ ಬಂದಿದೆ. ಅವನ ಪ್ರೊಫೈಲ್ ಅಲ್ಲಿ ಕೂಡ ಪೋಸ್ಟ್ ಮಾಡಿರ್ತಾನೆ, ಹೋಗಿ ನೋಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಅವನ ವಿಡಿಯೋನ ಲೈಕ್ ಮಾಡಿ, ಚೆನ್ನಾಗಿ ಮಾಡಿರ್ತಾನೆ. ಇನ್ನು ಎಡಿಟ್ ಮಾಡಿಲ್ಲ, ಎಡಿಟ್ ಮಾಡ್ಬೇಕಷ್ಟೇ. ಎಡಿಟ್ ಮಾಡಿದ ತಕ್ಷಣ ಪೋಸ್ಟ್ ಮಾಡಿಸ್ತೀವಿ.
ಆರೋಗ್ಯ ರಾಜ್ ಬಾಬು.
ಸೊ ಸಖತ್ತಾಗಿ ಬಂದಿದೆ. ಈ ವೆದರ್ ನೋಡ್ತಿದ್ರೆ ನನಗೂ ಶೂಟ್ ಮಾಡ್ಬೇಕು ಅಂತ ಅನ್ಸುತ್ತೆ, ಬಟ್ ನಾಳೆ ಮಾಡೋಣ ಬಿಡು ಮಗ. ಗೈಸ್ ಇವತ್ತಾನೆ ಬಂದಿದ್ದೀವಲ್ಲ, ಸೊ ರೆಸ್ಟ್ ಮಾಡೋಣ ಅಂತ ಅಷ್ಟೇ. ಅವನು ನಾಳೆನೆ ಹೋಗ್ಬಿಡ್ತಾನೆ, ನಾಳೆ ಸಂಜೆವರೆಗೂ ಇರ್ತಾನೆ ಅಷ್ಟೇ. ಸೊ ಅವ್ನ ಮನೆಗೆ ಹೊರಡ್ತಾನೆ. ಬೇಡ ಬಿಡು ಮಾಮ್, ಬೇಡ ಬಿಡು ಛತ್ರಿ, ಬೇಡ ಬೇಡ.
ಬೇಡವಾ? ಬೇಡ, ಕೋಲ್ಡ್ ಆದ್ರೆ ಮತ್ತೆ.
ಗೈಸ್ ಇವಾಗ ಮತ್ತೆ ನಾವು ರಿಟರ್ನ್ ಮನೆಗೆ ಹೋಗ್ತಾ ಇದೀವಿ. ಹೇಗಿತ್ತು ಈ ವ್ಲಾಗು, ನಾವು ಯಾವ ತರ ಟೈಮ್ ಸ್ಪೆಂಡ್ ಮಾಡ್ತಿರ್ತೀವಿ ಊರಲ್ಲಿ ಅನ್ನೋದಕ್ಕೋಸ್ಕರ ಈ ವ್ಲಾಗ್ನ ಮಾಡಿದ್ದು. ಸೊ ನೋಡಿದ್ರಲ್ವಾ, ಇದೇ ತರ ಕಾಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಈ ನೇಚರ್ನ ಫೀಲ್ ಮಾಡ್ಕೊಂಡು ಆಟ ಆಡ್ಕೊಂಡಿರ್ತೀವಿ ಇಲ್ಲಿ ಬಂದ್ರೆ ಯಾವಾಗ್ಲೂ. ಸೊ ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾರೆ, ಒಂದು ಒಳ್ಳೆ ಕಾಂಟೆಂಟ್ ಅಲ್ಲಿ ಮತ್ತೆ ಬರೋಣ, ಓಕೆನಾ?
ಹಾ ಸರಿ ಆಯ್ತು.
ಬಾಯ್ ಬಾಯ್. ನೆಕ್ಸ್ಟು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾಳೆ ಸಂಡೇ ಗೈಸ್, ಸಂಡೇ ಒಂದು ಕಾಂಪಿಟೇಷನ್ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದೀವಿ ಗೈಸ್. ನೆನ್ನೆ ಫ್ರೈಡೆ ನೈಟ್ ಬಂದಿರೋದಕ್ಕೆ ಇವ್ರು ಇವತ್ತು ಫ್ರೈಡೆ ಅನ್ಕೊಂಡ್ಬಿಟ್ಟಿದ್ದಾರೆ.
ನಿಜ ಫ್ರೈಡೆ ಅನ್ಕೊಂಡೆ.
ಸೊ ನಾಳೆ ಸಂಡೇ, ನಾಳೆ ಸಂಡೇ ಸಿಗೋಣ ಒಳ್ಳೆ ವ್ಲಾಗ್ ಅಲ್ಲಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವ್ಲಾಗ್ ಮತ್ತೆ ಸಿಗೋಣ. ಬಾಯ್ ಬಾಯ್. ಬಾಯ್ ಮಾಡಿಮ್ಮ ಅಮ್ಮ, ಬಾಯ್ ಮಾಡಿ ಮಗ, ಬಾಯ್ ಮಾಡೋ.
ಬಾಯ್ ಬಾಯ್
ಇರುಮಾ, ಇವಾಗ ಮಾಡಮ್ಮ, ಮಾಡು.
ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.